ಪ್ರಿಯ ವೀಕ್ಷಕರೇ, Vijayapur Central ಚಾನೆಲ್ಗೆ ತಮಗೆ ಆತ್ಮೀಯ ಸ್ವಾಗತ. ಇಂದು ರಾಷ್ಟ್ರಾದ್ಯಂತ ಕೃಷಿಕರು, ಅದರಲ್ಲೂ ಹೈನುಗಾರಿಕೆಯಲ್ಲಿ ತೊಡಗಿದವರು ಎಲ್ಲರೂ ಸಂಭ್ರಮದ ದಿನವನ್ನಾಗಿ ಆಚರಿಸ್ತಾರೆ. ಅದೇ national milk day. ಭಾರತದಾದ್ಯಂತ ಹಾಲಿನ ಹೊಳೆ ಹರಿಸುವಲ್ಲಿ ಮತ್ತು ಹಾಲಿನ ಉತ್ಪನ್ನಗಳನ್ನು ಭಾರತದಾದ್ಯಂತ ವಿತರಿಸಲು ಮಾರುಕಟ್ಟೆಯ ಸ್ವರೂಪ ವಿಸ್ತರಿಸಿ ಕ್ಷೀರಕ್ರಾಂತಿಯ ಹರಿಕಾರನೆಂದೇ ಪ್ರಸಿದ್ಧರಾಗಿದ್ದ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರ ಜನ್ಮದಿನ. ವ್ಯಕ್ತಿಯೋರ್ವನ ಜನ್ಮದಿನವನ್ನು ರಾಷ್ಟ್ರೀಯ ಹಾಲಿನ ದಿನವೆಂದು ಆಚರಿಸಬೇಕಾದರೆ ಅದು ಅಪರೂಪದ ಸಂಗತಿಯಲ್ಲವೇ ವೀಕ್ಷಕರೇ? ವೈಟ್ ರೆವಲ್ಯೂಷನ್ ಅಥವಾ ಕ್ಷೀರಕ್ರಾಂತಿ ಜನವರಿ 13ರಂದು 1970ರ ಸುಮಾರಿನಲ್ಲಿ ಪ್ರಾರಂಭ ಆಯಿತು. ಇದು ವಿಶ್ವದ ಅತಿ ದೊಡ್ಡ ಡೈರಿ ಅಭಿವೃದ್ಧಿ ಕಾರ್ಯಕ್ರಮ. ವಿಶೇಷವೆಂದರೆ ಇದು ರಾಷ್ಟ್ರೀಯ ಡೈರಿ ಅಭಿವೃದ್ಧಿ ಮಂಡಳಿಯ ಕಾರ್ಯಕ್ರಮವಾಗಿದೆ. ಕ್ಷೀರಕ್ರಾಂತಿಯ ಪಿತಾಮಹನೆಂದೇ ಹೆಸರಾದ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ಕೇರಳ ರಾಜ್ಯದ ಕೋಯಿಕೋಡ್ನಲ್ಲಿ ಜನಿಸಿದರು. ಅಮೇರಿಕಾದಲ್ಲಿ ಇಂಜಿನಿಯರಿಂಗ್ ಮುಗಿಸಿಕೊಂಡು ನಂತರ ಬೆಂಗಳೂರಿನ ಡೈರಿ ಸಂಶೋಧನಾ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದರು. 1948ರಲ್ಲಿ ಗುಜರಾತ್ ರಾಜ್ಯದ ಆನಂದ್ ನಗರದ ಹಾಲಿನ ಪೌಡರ್ ಉತ್ಪಾದಿಸುವ ಸಣ್ಣ ಘಟಕವೊಂದರಲ್ಲಿ ತಂತ್ರಜ್ಞರಾಗಿ ಕೆಲಸಕ್ಕೆ ಸೇರಿದರು. ಕುರಿಯನ್ ಅವರ ಅಭಿವೃದ್ಧಿಪರ ಪ್ರವೃತ್ತಿಯ ಫಲವಾಗಿ ಆನಂದ್ milk ಯೂನಿಯನ್ ಲಿಮಿಟೆಡ್ ಅಂದರೆ ಅಮೂಲ್ ಹೊಸದೊಂದು ಕ್ಷೀರ ಕ್ರಾಂತಿಯ ಚರಿತ್ರೆಗೆ ನಾಂದಿ ಹಾಡ್ತು. ಗುಜರಾತ್ ರಾಜ್ಯದ ಹಾಲಿನ ಒಕ್ಕೂಟದ ಯಶಸ್ಸನ್ನು ಕಂಡು ಅಂದಿನ ಪ್ರಧಾನಿ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ರಾಷ್ಟ್ರೀಯ ಡೈರಿ ಅಭಿವೃದ್ಧಿ ನಿಗಮ ಸ್ಥಾಪಿಸಲು ತೀರ್ಮಾನಿಸಿದರು. ಈ ನಿಗಮದ ಸಾರಥ್ಯ ವಹಿಸಲು ವರ್ಗೀಸ್ ಕುರಿಯನ್ ಅವರನ್ನು ನಿಯಮಿಸಲಾಯಿತು. ಈ ಅದ್ಭುತ ನಿರ್ಣಯ ಕ್ಷೀರಕ್ರಾಂತಿಯಲ್ಲಿ ಭಾರತವನ್ನು ವಿಶ್ವ ಮಟ್ಟದಲ್ಲಿ ಅಭಿವೃದ್ಧಿಯ ಪಥದೆಡೆಗೆ ಕೊಂಡೊಯ್ಯಬಹುದೆಂದು ಯಾರೂ ಅಂದುಕೊಂಡಿರಲಿಲ್ಲ. ಸತತ ಸಾಧನೆಯಿಂದ ವೈಜ್ಞಾನಿಕ ಥಿಯರಿಗಳನ್ನು ಹಾಲಿನ ಉತ್ಪಾದನೆಯ ವಿಧಾನಗಳಲ್ಲಿ ಆಸ್ಥೆಯಿಂದ ಅಳವಡಿಸಿ ದೇಶಾದ್ಯಂತ ವಿವಿಧ ಹಾಲಿನ ಉತ್ಪನ್ನಗಳನ್ನು ಮಾರ್ಕೆಟಿಂಗ್ ಮಾಡುವ ಮೂಲಕ ಪ್ರಧಾನಿ ಶಾಸ್ತ್ರಿಯವರ ನಂಬುಗೆಯನ್ನು ಉಳಿಸಿಕೊಳ್ಳುವಲ್ಲಿ ವರ್ಗೀಸ್ ಕುರಿಯನ್ ಅವರ ಶ್ರಮ ಸ್ತುತ್ಯಾರ್ಹ. ಭಾರತೀಯರು ಹಸುವಿನ ಹಾಲನ್ನು ಅಮೃತ ಸಮಾನವಾಗಿ ಕಾಣುತ್ತಾರೆ. ಪೌಷ್ಟಿಕಾಂಶ ಭರಿತ ಹಾಲು ಅಬಾಲವೃದ್ಧರಾಗಿ ಎಲ್ಲರಿಗೂ ಪ್ರಿಯವಾಗಿದೆ. ಹಾಲನ್ನು ಹಸು, ಎಮ್ಮೆ, ಕುರಿ, ಆಡುಗಳಿಂದ ಪಡೆಯಬಹುದಾದರೂ ಹಸುವಿನ ಹಾಲೇ ಶ್ರೇಷ್ಠವೆಂಬುದು ವಾಡಿಕೆ.
ಹಾಲು ನಮ್ಮ ಮನೆಯ ಮಕ್ಕಳ ಮತ್ತು ಎಲ್ಲರ ಸಂತೋಷಕ್ಕೆ, ಆರೋಗ್ಯಕ್ಕೆ ಕಾರಣವಾಗುವಲ್ಲಿ ಹೈನುಗಾರಿಕೆಯಲ್ಲಿ ತೊಡಗಿರುವ ರೈತರ ಶ್ರಮ ಅಡಗಿದೆ. ಹಾಲನ್ನು ವಾಣಿಜ್ಯ ಲಾಭಕ್ಕಾಗಿ ಉತ್ಪಾದಿಸುವುದಾದಲ್ಲಿ ಅದರ ಮಾರ್ಕೆಟಿಂಗ್ ಬಹಳ ಮುಖ್ಯವಾಗುತ್ತದೆ. ಹಾಗಾಗಿ ಹಾಲು ಒಕ್ಕೂಟಗಳಂತಹ ಸಾಂಘಿಕ ಸಂಸ್ಥೆಗಳು ಹಾಲು ಉತ್ಪಾದಕ ಒಕ್ಕೂಟಗಳ ಮೂಲಕ ಶೇಖರಣೆ, ಸಂಸ್ಕರಣೆ, ತಯಾರಿಕೆ ಹಾಗೂ ವಿತರಣೆಯ ಜವಾಬ್ದಾರಿಯನ್ನು ನಿರ್ವಹಿಸುತ್ತವೆ. ಇಂದು ಭಾರತವು ವಿಶ್ವದ ಅತಿ ದೊಡ್ಡ ಹಾಲು ಉತ್ಪಾದಕ ಮತ್ತು ಕೆನೆರಹಿತ ಹಾಲಿನ ಪುಡಿಯ ಪ್ರಮುಖ ರಫ್ತು ದೇಶವಾಗಿದೆ. ಭಾರತ ಇಂದು ಸುಮಾರು 230.58 ಮಿಲಿಯನ್ ಟನ್ನು ಹಾಲು ಉತ್ಪಾದಿಸುತ್ತದೆ. ಉತ್ತರ ಪ್ರದೇಶ, ರಾಜಸ್ಥಾನ, ಮಧ್ಯಪ್ರದೇಶ, ಗುಜರಾತ್, ಆಂಧ್ರ ಪ್ರದೇಶ ಇವು ಅತಿ ಹೆಚ್ಚು ಹಾಲು ಉತ್ಪಾದಿಸುವ ರಾಜ್ಯಗಳಾಗಿವೆ. ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಹಾಲು ಉತ್ಪಾದಕರ ಮಂಡಳಿ ಪ್ರಾರಂಭವಾದಾಗಿನಿಂದ ಕರ್ನಾಟಕದ ಹೈನುಗಾರಿಕೆಯು ಅಭಿವೃದ್ಧಿಯ ಪಥದಲ್ಲಿ ದಾಪುಗಾಲು ಹಾಕುತ್ತಿದೆ. ಇಂದು ಸುಮಾರು 24 ಲಕ್ಷ ರೈತರು ಹೈನುಗಾರಿಕೆಯ ಮೂಲಕ ಸಂತುಷ್ಟರಾಗಿದ್ದಾರೆ. 1974ರಲ್ಲಿ ವಿಶ್ವ ಬ್ಯಾಂಕ್ ನೆರವಿನಿಂದ 52 ಕೋಟಿ ಸಹಾಯ ಪಡೆದು ಪ್ರಾರಂಭಿಸಿದಂತಹ ನಂದಿನಿ ಬ್ರ್ಯಾಂಡ್ ಇಂದು 15,000 ಕೋಟಿ ರೂಪಾಯಿಗಳ ವ್ಯವಹಾರ ನಡೆಸುವಷ್ಟು ಸಶಕ್ತವಾಗಿದೆ. ನಂದಿನಿ ಹಾಲು, ಮೊಸರು, ತುಪ್ಪ, ಪೇಡ, ಖವಾ ಮುಂತಾದ ಪರಿಶುದ್ಧ ಹಾಗೂ ರುಚಿಕರ ಪದಾರ್ಥಗಳು ನಾಡಿನ ಜನರ ನಾಲಿಗೆಗೆ ಸ್ವಾದದ ತೃಪ್ತಿ ನೀಡಿ ವಿಶ್ವಾಸ ಗಳಿಸಿವೆ. ನಂದಿನಿಯ ಉತ್ಪನ್ನಗಳು ನಮ್ಮ ದೇಶವಲ್ಲದೆ ಸಾಗರದಾಚೆಗೂ ಮಾರುಕಟ್ಟೆ ಹೊಂದಿ ವಿಸ್ತಾರಗೊಂಡಿವೆ. ಬಹಳ ಸಂತೋಷದ ಹಾಗೂ ಕರುನಾಡು ಹೆಮ್ಮೆ ಪಡುವ ಸಂಗತಿ ಎಂದರೆ, ಕೇಂದ್ರ ಸರ್ಕಾರದ ಪಶು ಸಂಗೋಪನೆ ಮತ್ತು ಹೈನುಗಾರಿಕೆ ಇಲಾಖೆ ನೀಡುವ ಅತ್ಯುತ್ತಮ ಹಾಲು ಉತ್ಪಾದಕ ಸಹಕಾರ ಸಂಘದ ಡೇರಿ ವಿಭಾಗದಲ್ಲಿ 2024ನೇ ಸಾಲಿನ ಪ್ರತಿಷ್ಠಿತ ರಾಷ್ಟ್ರೀಯ ಗೋಪಾಲ ರತ್ನ ಪ್ರಶಸ್ತಿಗೆ ಬಾಗಲಕೋಟ್ ಜಿಲ್ಲೆಯ bisanal ಗ್ರಾಮದ ಡೇರಿ ಆಯ್ಕೆಯಾಗಿದೆ. ಅತ್ಯುತ್ತಮ ಕಾರ್ಯನಿರ್ವಹಣೆಯ ಮೂಲಕ bisanal ಸಂಘ ಇಡೀ ದೇಶಕ್ಕೆ ಮಾದರಿಯಾಗಿ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದು, ಇಂದು ನಡೆಯುತ್ತಾ ಇರುವಂತಹ ರಾಷ್ಟ್ರೀಯ ಹಾಲು ದಿನಾಚರಣೆಯಲ್ಲಿ ಕೇಂದ್ರ ಸಚಿವ ರಾಜೀವ್ ರಂಜನ್ ಸಿಂಗ್ ಅವರು ದೆಹಲಿಯಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ವೈಟ್ ರೆವಲ್ಯೂಷನ್ ಹರಿಕಾರ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರ ಹುಟ್ಟುಹಬ್ಬದಂದೇ ನಮ್ಮ ರಾಜ್ಯದ bisanal ಗ್ರಾಮ ಪ್ರಶಸ್ತಿಗೆ ಆಯ್ಕೆಯಾಗಿರುವುದು ನಮ್ಮ ರೈತರ ಸೌಭಾಗ್ಯವಲ್ಲವೇ? ಈ ಪ್ರತಿಷ್ಠಿತ ರಾಷ್ಟ್ರೀಯ ಪ್ರಶಸ್ತಿ ಪಡೆಯಲು ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಸಹಕಾರಿ ಹಾಲು ಒಕ್ಕೂಟದ ಮ್ಯಾನೇಜಿಂಗ್ ಡೈರೆಕ್ಟರ್ ಶ್ರೀ DT Shivashankar ಅವರು ಈಗಾಗಲೇ ದೆಹಲಿಗೆ ತೆರಳಿದ್ದಾರೆ. bisanal ಗ್ರಾಮದ ಡೈರಿಗೆ ಹಾಲು ಸರಬರಾಜು ಮಾಡುವ ರೈತರು ಮತ್ತು ಡೈರಿಯ ನಿರ್ವಾಹಕರಿಗೆ ರಾಷ್ಟ್ರೀಯ ಹಾಲು ದಿನಾಚರಣೆಯ ಶುಭ ದಿನದಂದು Vijayapur Central ಚಾನೆಲ್ನ ಅಭಿನಂದನೆಗಳೊಂದಿಗೆ ಶುಭಾಶಯಗಳು ಸಲ್ಲುತ್ತವೆ. ಮತ್ತಷ್ಟು ವಿನೂತನ ವಿಶಿಷ್ಟ ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಹೆಜ್ಜೆ ಹೆಜ್ಜೆಗೂ ನಿಮ್ಮೊಂದಿಗೆ Vijayapur Central.